ಗಣೇಶ ಮೂರ್ತಿ ಆರ್ಡರ್ ಕೊಟ್ಟು ಕೊಲ್ಹಾಪುರದಿಂದ ಮುಧೋಳಕ್ಕೆ ಹೋಗುತ್ತಿದ್ದ ವೇಳೆ ಅಪಘಾತ ಸಂಭವಿಸಿದ್ದು, ಇಬ್ಬರು ಸಾವನ್ನಪ್ಪಿದ್ದು, ನಾಲ್ವರಿಗೆ ಗಂಭೀರವಾಗಿ ಗಾಯವಾಗಿರುವ ಘಟನೆ ಚಿಕ್ಕೋಡಿ ಸಮೀಪದ ಬೆಳಕೂಡು ಕ್ರಾಸ್ನಲ್ಲಿ ನಡೆದಿದೆ. ಕೊಲ್ಹಾಪುರದಲ್ಲಿ ಗಣೇಶ ಮೂರ್ತಿ ಆರ್ಡರ್ ಕೊಟ್ಟು ಮುಧೋಳಕ್ಕೆ ಹೋಗುತ್ತಿದ್ದಾಗ ಕಾರು ಮತ್ತು ಗೂಡ್ಸ್ ವಾಹನ ಡಿಕ್ಕಿ ಹೊಡೆದ ಪರಿಣಾಮ ನಡೆದ ಅಪಘಾತದಲ್ಲಿ ಇಬ್ಬರು ಯುವಕರು ಮೃತಪಟ್ಟಿದ್ದಾರೆ, ನಾಲ್ವರು ಗಾಯಗೊಂಡಿದ್ದಾರೆ. ಅಪಘಾತದಲ್ಲಿ ಮೃತಪಟ್ಟ ದುರ್ದೈವಿ ಯುವಕರ ಹೆಸರು ಸೌರಭ್ ಸಂಜು ಕುಲಕರ್ಣಿ 22 ವರ್ಷ ಮತ್ತು ರಾಕೇಶ್ ಸುರೇಂದ್ರ ವಾಡ್ಕರ್ 23 ವರ್ಷ. ಇವರು ಮುಧೋಳ ನಗರದ ನಿವಾಸಿಗಳಾಗಿದ್ದಾರೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಇನ್ನು ಬಗ್ಗೆ ಹೆಚ್ಚಿನ ಮಾಹಿತಿ ಏನೆಂದರೆ, ಮುಧೋಳದ ನಾಲ್ವರು ಯುವಕರು ಗಣೇಶ ಮೂರ್ತಿ ಆರ್ಡರ್ ಕೊಡಲು ಕಾರಿನಲ್ಲಿ ಕೊಲ್ಹಾಪುರಕ್ಕೆ ತೆರಳಿದರು. ಕೊಲ್ಹಾಪುರದಲ್ಲಿ ಗಣೇಶ ಮೂರ್ತಿ ಆರ್ಡರ್ ಮಾಡಿ ಮುಧೋಳಕ್ಕೆ ವಾಪಸ್ ಹೋಗುತ್ತಿದ್ದಾಗ ಚಿಕ್ಕೋಡಿ ತಾಲೂಕಿನ ಬೆಳಕೂಡು ಕ್ರಾಸ್ ಬಳಿ ನಿಪ್ಪಾಣಿ ಮಹಾಲಿಂಗಪುರ ರಾಜ್ಯ ಹೆದ್ದಾರಿಯಲ್ಲಿ ರಾತ್ರಿ ವೇಳೆ ಎದುರಿನಿಂದ ಬಂದ ಗೂಡ್ಸ್ ವಾಹನ ಡಿಕ್ಕಿ ಹೊಡೆದಿದೆ. ಇನ್ನು ಗೂಡ್ಸ್ ವಾಹನವು ಚಿಕ್ಕೋಡಿ ನಗರದ ಸುಭಾಷ್ ಭಜಂತ್ರಿ ಎಂಬುವರಿಗೆ ಸೇರಿದ್ದು, ಕಬ್ಬೂರದಿಂದ ಚಿಕ್ಕೋಡಿಗೆ ಹೋಗುವಾಗ ಈ ಅಪಘಾತ ಸಂಭವಿಸಿದೆ. ಈ ಅಪಘಾತದಲ್ಲಿ ಕಾರಿನಲ್ಲಿದ್ದ ಇಬ್ಬರು ಯುವಕರು ಸಾವನ್ನಪ್ಪಿದ್ದಾರೆ. ಇನ್ನು ಕಾರಿನಲ್ಲಿದ್ದ ಆನಂದ್ ಘಾಟ್ಗೆ, ವಿಕಾಸ್ ಬೆಳಗಿ ಹಾಗೂ ಗೂಡ್ಸ್ ವಾಹನದಲ್ಲಿದ್ದ ಚಿಕ್ಕೋಡಿ ನಿವಾಸಿ ಸುಭಾಷ್ ಭಜಂತ್ರಿ ಮತ್ತು ಅವರ ಪತ್ನಿ ರೇಣುಕಾ ಭಜಂತ್ರಿ ಅವರಿಗೆ ಗಂಭೀರ ಗಾಯವಾಗಿದ್ದು, ಅವರನ್ನು ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿದ್ದು ಚಿಕಿತ್ಸೆ ಮುಂದುವರೆದಿದೆ. ಇನ್ನು ಮೃತ ಯುವಕರ ಮರಣೋತ್ತರ ಪರೀಕ್ಷೆ ನಡೆಸಿ ಶವಗಳನ್ನು ಸಂಬಂಧಿಕರಿಗೆ ಹಸ್ತಾಂತರಿಸಲಾಗಿದೆ. ಈ ಸಂಬಂಧ ಚಿಕ್ಕೋಡಿ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.